ಇಲ್ಲಿ ಇವತ್ತು ಈ ಟ್ರೇಲರ್ ಲಾಂಚ್ ಅಲ್ಲಿ ಸಿಕ್ಕಿದ ಅರ್ಧ ಎಂಟರ್ಟೈನ್ಮೆಂಟ್ ಸಿನಿಮಾ ಇದ್ರೆ ಸಿನಿಮಾ ಸೂಪರ್ ಹಿಟ್ ನನ್ನ ಟ್ರೈಲರ್ ಲಾಂಚ್ ಯಾವ್ದು ಇಷ್ಟತ್ತು ಬಹಳ ಒಳ್ಳೆ ಸ್ನೇಹಿತರು ಸ್ನೇಹದಲ್ಲಿ ಬೇರೆ ಬೇರೆ ತರ ಇರುತ್ತೆ ಕೆಲವರು ಒಂದು ಐದಾರು ಸತಿ ಸಿಕ್ಕಿದ್ಮೇಲೆ ಫ್ರೆಂಡ್ಸ್ ಆಗ್ತಾರೆ ಇನ್ ಕೆಲವರು ಆಗದೇ ಇಲ್ಲ ಅವರಿಂದ ದೂರ ಇದ್ ಬಿಡ್ತೀವಿ ಇನ್ ಕೆಲವರು ಮೊದಲನೇ ಭೇಟಿಯಲ್ಲೇ ಅಂತ ಒಬ್ಬ ಸ್ನೇಹಿತ ಯತಿರಾಜ್ ಅವರು ಮೊದಲನೇ ತುಂಬಾ ಇಷ್ಟ ಆದವ್ರು ಬಟ್ ಆ ಫ್ರೆಂಡ್ ಈ ಫ್ರೆಂಡ್ ಅಲ್ಲ ಏನೇ ಹೇಳ್ತಾರೆ ಇವರಿಂದ ಸಾಕಷ್ಟು ಒಳ್ಳೆ ಸಜೆಷನ್ ಸಿಕ್ಕಿದೆ ನಾನು ಒಂದು ಹದಿನೇಳು ವರ್ಷ ಆಯ್ತು ಅವರಷ್ಟಾಗಿಲ್ಲ ಬಟ್ ಅವತ್ತಿಂದ ಜೊತೆಗೆ ಸಾಕಷ್ಟು ಸಜೆಷನ್ ಕೊಡ್ಕೊಂಡು ತುಂಬಾ ಒಳ್ಳೆ ಸ್ನೇಹಿತರಾಗಿದ್ದಾರೆ ನನ್ನ ಜೊತೆ ಅಹ್ ಅಂಡ್ ಗೆಳೆಯ ಇನ್ನೊಂದು ಹೇಳಕ್ ಇಷ್ಟಪಡ್ತೇನೆ ಈ ವಸೂ ಅದೊಂದು ಮಜಾ ಒಸುಬ್ರು ನ್ಯೂ ಕಮರ್ಸ್ ಇದೆಯಲ್ಲ ಇಲ್ಲ ತುಂಬಾ ಬೇಗ ಸೀನಿಯರ್ಸ್ ಆಗ್ಬಿಡ್ತೀವಿ ಇಂಡಸ್ಟ್ರಿಯಲ್ಲಿ ನನಗೆ ಆಗ್ಲೇ ಸೀನಿಯರ್ ಅಂತಾರೆ ಅಷ್ಟು ವಯಸ್ಸಾಗಿಲ್ಲ ಬಟ್ ಆಗ್ಲೇ ಸೀನಿಯರ್ ಅಂತಾರೆ ಹೊಸೊಬ್ರು ಅನ್ನೋದ್ ಇದೆಯಲ್ಲ ಅದನ್ನ ಎಂಜಾಯ್ ಮಾಡಿ ಹೇಳ್ತೀನಿ ಎಷ್ಟು ವರ್ಷ ಅದಿರುತ್ತದ ಒಂಥರ ಚೆನ್ನಾಗಿರುತ್ತೆ ಆ ಥ್ರೀಲರ್ ಬಹಳ ಚೆನ್ನಾಗಿ ಬಂದಿದೆ ಯತಿ ಅವರ ಕೆಲ್ಸದ ಬಗ್ಗೆ ನನಗೆ ತುಂಬಾ ಚೆನ್ನಾಗ್ ಗೊತ್ತು ಮಂಜು ಜೊತೆ ಸಾಕಷ್ಟು ಸಿನಿಮಾಗಳು ಕೆಲಸ ಮಾಡಿದ್ದೀನಿ ಎಲ್ಲಿ ಕಾಣಿಸ್ತಾರ ನಾಗೇಶ್ ನಾಗೇಶ್ ಸರಿ ನಾಗೇಶ್ ಜೊತೆ ಸಿನಿಮಾಗಳು ಕೆಲ್ಸ ಮಾಡಿದೀನಿ ಪಳ್ಳಿಗಿರೋ ಸೀನಿಯರ್ಸ್ ಆಗಿದ್ದಾರೆ ಸೊ ಅವ್ರ ಕೆಲ್ಸ ಸಿನಿಮಾ ಚೆನ್ನಾಗಿ ಕಾಣಿಸ್ತದೆ ವಿಜಯ್ ಬಯಸೂಲ್ ಯು ಬ್ರದರ್ ನೀವ್ ಹೇಳ್ದಂಗೆ ಅವರು ಪ್ರತಿ ಸಲ ಪ್ರಜ್ವಲ್ನ ಇಮ್ಯಾಜಿನ್ ಅಂದಂಗೆ ಪ್ರಜ್ವಲ್ನ ಆ ಲಾ ಆಫ್ ಅಟ್ರಾಕ್ಷನ್ ನಮ್ಗೆ ಸ್ಕ್ರೀನ್ ಮೇಲೆ ಕಾಣಿಸ್ಲಿ ಆದಷ್ಟು ಬೇಗ ಮಂಜಣ್ಣ ಹೇಳ್ದಂಗೆ ನಿರ್ಮಾಪಕರು ಸಿಗ್ಲಿ ಒಳ್ಳೆ ಕತೆ ಸಿಗ್ಲಿ ಖಂಡಿತ ಇಡೀ ತಂಡಕ್ಕೆ ಒಳ್ಳೇದಾಗಲಿ ನಾನು ಜಾಸ್ತಿ ಇಳಿಯಕ್ಕೆ ಹೋಗಲ್ಲ ಇಡೀ ತಂಡಕ್ಕೆ ಒಳ್ಳೇದಾಗಲಿ ಅಂಡ್ ನಿಮ್ಗೆ ಜೋಡಿ ತುಂಬಾ ಚೆನ್ನಾಗಿ ಕಾಣಿಸಿದೆ ಸ್ಟೇಜ್ ಮೇಲೆ ನಿಂತಾಗ್ಲೂ ಎಲ್ರಿಗೂ ನಿಮ್ಮ ಜೋಡಿ ತುಂಬಾ ಚೆನ್ನಾಗಿ ಕಾಣಿಸಿದೆ ಅದ್ಭುತವಾದ ಇದೆ ಸಿನಿಮಾ ಅಲ್ಲಿ ಸೊ ದಟ್ ಇಸ್ ಯುವರ್ ಸ್ಟ್ರೆಂತ್ ಆಕ್ಚುಲಿ ಈ ಸಿನಿಮಾಗೆ ಇತ್ತೀಚೆಗೆ ತುಂಬಾ ನೆಗೆಟಿವ್ ಎಲಿಮೆಂಟ್ಸ್ ನೆಗೆಟಿವ್ ವಿಷಯಗಳು ತುಂಬಾ ಓಡಾಡ್ತಾನೆ ಇದೆ ಆರ್ಟಿಸ್ಟ್ ಆರ್ ಎಂಟರ್ಟೈನರ್ಸ್ ಅಂಡ್ ನಮ್ಮ ಸುತ್ತಮುತ್ತ ಯಾವಾಗ್ಲೂ ಪಾಸಿಟಿವಿಟಿ ಇರಬೇಕು ಅಂಡ್ ನಾವು ಅಷ್ಟೇ ಪಾಸಿಟಿವ್ ಆಗಿ ವರ್ತನೆ ಮಾಡ್ಕೊಬೇಕು ಸೊ ಈ ಪಾಸಿಟಿವಿಟಿ ಎಲ್ಲರೂ ದಯವಿಟ್ಟು ಫಾಲೋ ಮಾಡಲಿ ನಮ್ಮ ಮನುಷ್ಯರು ಒಬ್ಬರೊಬ್ಬರನ್ನ ಇಷ್ಟಪಡೋಣ ಸಾಥ್ ಕೊಡೋಣ ಸಪೋರ್ಟ್ ಮಾಡೋಣ ಈ ಮೊಬೈಲ್ ಅದರ ಕೆಳಗಿದೆ ಅವನ ಎತ್ತೋ ಪ್ರಯತ್ನ ಮಾಡೋಣ ಮನುಷ್ಯತ್ವನ ಎಲ್ಲೋ ಈ ಜೀವನದ ಒಂದು ರೇಸಲ್ಲಿ ದುಡ್ಡಿನ ಒಂದು ರೇಸಲ್ಲಿ ಸಕ್ಸೆಸ್ ರೇಸ್ ರೇಸಲ್ಲಿ ಆ ಮನುಷ್ಯತ್ವನ ಮಿಸ್ ಮಾಡೋದು ಬೇಡ ಎಲ್ಲರೂ ಒಳ್ಳೆಯವರಾಗಿರೋಣ ಇನ್ನೊಬ್ಬರ ಬಗ್ಗೆ ಒಳ್ಳೇದನ್ನ ಬಯಸೋಣ ಎಲ್ರಿಗೂ ಒಳ್ಳೇದಾಗಿ ಎಲ್ಲರೂ ಯು